ಒಬ್ಬ ಸಾಮಾನ್ಯ ರೈತನ ಮಗ, ನಾನೇನು ಮುಖ್ಯಮಂತ್ರಿ ಆಗ್ಬಾರ್ದು ಅಂತ ಐತಾ? ಕಾನೂನು ಇದೆಯಾ? ಸರಿ, ಬಾಕಿಯವರೆಲ್ಲ ಏನೇನು ಹೊಡೆದಿದ್ರು ಎಲ್ಲ ನೋಡಿ. ಯಡಿಯೂರಪ್ಪನವ್ರು ಯಡಿಯೂರಪ್ಪನವ್ರು ನಿಂಬೆಹಣ್ಣು ಮಾರು ಬಂದಿದ್ರು. ಯಡಿಯೂರಪ್ಪನವ್ರು ಗುಮಾಸ್ತರಾಗಿ ಇವತ್ತು ಚೀಫ್ ಮಿನಿಸ್ಟರ್ ಆಗಿಲ್ವಾ? ಹಂಗಾರೆ ಕುಮಾರಸ್ವಾಮಿ ಅವರು ಏನಾಗಿದ್ರು? ಅವ್ರೇನು ಇದಾಗಿದ್ರು? ಅವರು ಹಂಗೆ ಅವ್ರ ಅಪ್ಪನಿಂದ ಹೆಸರಿಂದ ಬಂದಿದ್ದಾರೆ. ಹಾಗಾಗಿ ಎಲ್ಲರ ಹಕ್ಕು ಎಲ್ಲರಿಗೂ ಒಂದೊಂದು ಇರುತ್ತೆ. ಹಾಗಂತೇಳಿ ಬಂಡೆ ಹೊಡೆದವ್ರು ಇನ್ನು ಹೊಡೆದವ್ರು ಬರಬಾರ್ದಾ? ಕೂಲಿ ಮಾಡೋನು ಇವತ್ತು ಮುಖ್ಯಮಂತ್ರಿ ಆಗಬಾರ್ದಾ? ಬಂಡೆ ಹೊಡೆಯೋನ್ ಬರಬಾರ್ದಾ? ಯಾಕೆ ಬರಬಾರ್ದು? ಗೋಪಾಲಕೃಷ್ಣ ಬೇಳೂರು ಒಬ್ಬ ಸಾಮಾನ್ಯ ರೈತನ ಮಗ, ನಾನೇನು ಮುಖ್ಯಮಂತ್ರಿ ಆಗಬಾರ್ದು ಅಂತ ಐತಾ? ಕಾನೂನು ಇದೆಯಾ? ಹಂಗೆ ಹಂಗೆ ಇವೆಲ್ಲ ಇರ್ತಾವು. ಎಲ್ಲ ಒಂದೊಂದು ಹೇಳಿಕೆಗಳು ಕೊಡ್ತಾರೆ. ಈಗ ಯತ್ನಾಳ್ ಹೇಳಿಕೆ ಕೊಟ್ರಪ್ಪ, ಯಡಿಯೂರಪ್ಪ ಫ್ಯಾಮಿಲಿ 40,000 ಕೋಟಿ ಲೂಟಿ ಮಾಡಿದೆ ಅಂತ. ಹಂಗಾರೆ ಆಯ್ತಾ, ಲೂಟಿ ತನಿಖೆ ಮಾಡಿದ್ರೆ ನೀವು ಇಡಿ ಕೊಟ್ರಾ, ಇದಕ್ಕೆ CBI ಕೊಟ್ರಾ? ಅವ್ರಿಗೆ ಏನಾದ್ರು ಹೊರಗೆ ಹಾಕಿದ್ರೆ ಪಕ್ಷದಿಂದ? ನಿಮ್ ಯೋಗ್ಯತೆ ಇದೆಯಾ ಅವರಿಗೆ? ತೋರಿಸಿ. ಹಂಗೆ ಯಾರೋ ಹೇಳಿಕೆ ಕೊಟ್ಟಿದ್ದ ನೀವು ದೊಡ್ಡದಾಗಿ ಮಾಡುವಂಥದ್ದನ್ನ ತಿರ್ಚುವಂಥದ್ದನ್ನ ಬಿಟ್ಟು ಬಿಡಿ, ಗೊತ್ತಾಯ್ತಾ? ಎಲ್ಲೋ ಇದನ್ನ ತಗೊಬಂದು ಇಲ್ಲಿ ಹಾಕುವಂಥ ವ್ಯವಸ್ಥೆ ಇಲ್ಲ. ನೀವು ಕ್ರಮ ತಗೊಳ್ರಿ, ನಾವು ತಗೊಳ್ತೀವಿ ಕ್ರಮ.
ಮುಖ್ಯಮಂತ್ರಿ ಆಕಾಂಕ್ಷಿನ ಸರ್
ಯಾರು? ಅಲ್ಲ, ನಾನು ಹೇಳಿ ಹಂಗಲ್ಲ, ನಾನು ಹೇಳಿದ್ದು ಸಾಮಾನ್ಯ ಕೂಲಿ ಕಾರ್ಮಿಕರ ಮಗ ಮುಖ್ಯಮಂತ್ರಿ ಆಗಬಾರ್ದ, ಬಂಡೆ ಒಡೆಯ ಒಬ್ಬ ಮುಖ್ಯಮಂತ್ರಿ ಆಗಬಾರ್ದ, ಇನ್ನೊಬ್ಬ ಮುಖ್ಯಮಂತ್ರಿ ಆಗಬಾರ್ದ ಕೇಳಿದಷ್ಟೇ. ಯಾರು ದೇವ್ರು ಕೊಟ್ರೆ ಆಗೋದಕ್ಕೆ ಯಾಕೆ ಬೇಡ ಅಂತಾರೆ ಯಾರು? ಒಳ್ಳೆ ಕತೆ ಆಯ್ತಲ್ಲ. ಅಲ್ಲ, ಮುಖ್ಯಮಂತ್ರಿ ಆಗೋದಂದ್ರೆ ಆಗದ್ ದೇವ್ರು ಕೊಟ್ರೆ ನಾನು ಇವಾಗ ಬೇಡ ಅಂತಾರೆ ಯಾರು? ಅವೆಲ್ಲ ಕನಸು ಕಾಣಕ್ ಬೇಡ, ಹೇಳೋದು ಹೇಳಿಕೆ ಕೊಟ್ಟಿದ್ದು ಅಷ್ಟೇ. ಈ ನಾನು ಮುಖ್ಯಮಂತ್ರಿ ಆಗ್ತಂತ ಹೇಳಿದಲ್ಲ, ಈ ಥರ ಉದಾಹರಣೆ ಕೊಟ್ಟಿದ್ದು, ಇಂಥವ್ರು ಆಗಬಾರ್ದಾ?
ಸರ್, ಈಗ ನಿಗಮಕ್ಕೆ ಒಂದು ಜವಾಬ್ದಾರಿ ಕೊಡೋದ್ರ ಮೂಲಕ ಬೇಳೂರು ಗೋಪಾಲಕೃಷ್ಣ ಅವರ ಅಸಮಾಧಾನ ಶಮನ ಮಾಡುವಂತ ಕೆಲಸ ಆಯ್ತಾ ಅಂತ ಪಕ್ಷದಿಂದ?
ಯಾವ್ದು ಅಸಮಾಧಾನ ಹೊರಗಾಕಿಲ್ಲ, ಯಾವುದೇ ಹೇಳಿಕೆ ಕೊಟ್ಟಿಲ್ಲ, ನಿಗಮ ಕೊಡ್ರಿ ಅಂತಲೂ ಕೇಳಿಲ್ಲ. ಪ್ರೀತಿಯಿಂದ ಕೊಟ್ಟಿದ್ದಾರೆ, ಪ್ರೀತಿಯಿಂದ ಜನ ಇಲ್ಲಿ ಆಶೀರ್ವಾದ ಮಾಡಿ ಕರ್ಕೊ ಬಂದಿದ್ದಾರೆ, ಪ್ರೀತಿಯಿಂದ ಪಾರ್ಟಿ ಆಫೀಸಿಗೆ ಬಂದಿದ್ದೇನೆ.
ಅಲ್ಲ, ನೀವು ಸಚಿವ ಸ್ಥಾನನೇ ಕೇಳಿದ್ರಿ ಅಲ್ಲ, ನೀವು ಸಚಿವರ ಸ್ಥಾನನೇ ಕೇಳ್ತಾ ಇದ್ರಿ.
ಇನ್ನೇನಾಗಬೇಕು? ಲೋಕಸಭೆ ಅಭ್ಯರ್ಥಿನ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಬಿಟ್ಟಿದ್ದಾರೆ. ಅವ್ರನ್ನ ಯಾರು ಕ್ಯಾಂಡಿಡೇಟ್ ಹೇಳ್ತಾರೆ ಅವ್ರನ್ನ ಪರವಾಗಿ ನಾವು ಜೈ.
ನೀವು ನಿಮ್ಮ ನಿಲುವು ಸರ್.
ಇಲ್ಲ, ನನಗೆ ಬೇಡ ಅಂದ್ಬಿಟ್ರು. ನನಗೆ ಹೇಳಿದ್ರು ನೀನು MLA ಆಗಿದ್ದೀಯ, ಅದೆಲ್ಲ ತಲೆ ಹಾಕಬೇಡ, ನೀನು ನಿಲ್ಲೋದು ಬೇಡ ಅಂದ್ಬಿಟ್ರು. ಹಂಗಾಗಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಒಪ್ಪಿಸಿದ್ದಾರೆ. ಅವ್ರು ಯಾರು ಕ್ಯಾಂಡಿಡೇಟ್ ಕೊಡ್ತಾರೆ ಅವ್ರಿಗೆ ಜೈ. ಓಕೆ.